Gandhi Jayanti, ಅದಕ್ಕೆ ಇವರಿಗೆ ರಜೆ.
ತಲೆ ಕೆಡುತ್ತೆ ಹುಡುಗಿ ನಿನ್ನ ನೋಡಬೇಡ.
ಎಲ್ಲಿ ಕೂತಿದ್ದಾನೆ ನೋಡಿ ಇದರೊಳಗೆ. ಇವತ್ತು ಬೆಳಿಗ್ಗೆ ಹಟ್ಟಿಯಲ್ಲೇ ಇದ್ರು ಇಬ್ಬರು.
ನಾನು ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾಳೆ, ಎಲ್ಲಿ ಇದು ತೋಡಿನ ಬಳಿ ಇದೆ. ಮೀನುಗಳು ಬಂದು ಮುತ್ತಿಕೋದು ಸೂಪರ್ ಆಗ್ತದೆ. ಗಾಳಿ
ಅದು ಫಿಶ್ ಸ್ಪಾ ಹಾಗೆ ಇರ್ತದೆ.
ದೊಡ್ಡ ಮೀನು ಉಂಟು, ಅದು ಫೈಟ್ ಮಾಡುದ.
ಹೌದಾ?
ಹ್ಮ್
ಇವತ್ತು ನಾನು ಮತ್ತೆ ನನ್ನ ಹಸ್ಬೆಂಡ್ ಸೇರಿ ಎಂತ ಮಾಡೋದು?
ಬೆಂಡಿ
ಬಿಂಡಿ ಶೆಫ್ ಗಣೇಶ್ ಇವರಿಂದ ಬೆಂಡಿ ಕರ್ಕುರ್ಕು ಆಗ್ತದಲ್ಲ, ಹೇಗೆ ಹೇಗಿದೆ ರುಚಿ?
ಹ್ಮ್ ಕ್ರಿಸ್ಪಿನೆಸ್ ಸೂಪರ್ ಆಗಿದೆ, ಒಳ್ಳೆ ಟೇಸ್ಟ್, ಟ್ರೈ ಮಾಡ್ಬೋದು. Super.
Hello guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಬೆಲ್ ಐಕಾನ್ ಒತ್ತಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಆಚೆದು ಪಾಕವೇ ಬಡಿಯೋದಿಲ್ಲ.
ಗಾಳಿ.
ನಂದು ಡೈಲಾಗ್ ಉಂಟಲ್ಲ.
ನಾವು ಇನ್ನು ಈಗ ದನಗಳನ್ನೆಲ್ಲ ಕರ್ಕೊಂಡು ಹೋಗಬೇಕು. ದನಗಳನ್ನು ಕಚ್ಚೆಲ್ಲ ಕೊಟ್ಟಾಯಿತು.
ಹಾಂ
ಇನ್ನು ಸೊಪ್ಪು ತರಲಿಕ್ಕೆ ಹೋಗಬೇಕು. ಸೊಪ್ಪು ಖಾಲಿಯಾಗಿದೆ.
ಹಾಂ.
ಅದರ ನಂತರ ಮತ್ತೆ ಬಂದು ಹುಲ್ಲಿಗೆಲ್ಲ ಹೋಗ್ಬೇಕು ಉಂಟು. ಗೌರಿ ಚಲ, ಹಾಂ ಚಲ, ಪುಟಾಕ ಚಪ್ಪಲಿ ಚಲ ಚಲ, ಹಾಂ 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 ಕೂರ ಖೀರಿ ಚಲ, ಏ ಚಲ ಮಂಗು ಚಲ ಗೌರಿ. ಎಷ್ಟು ಹುಣ್ಣ ಈಗ.
ಹಾಯ್ ಟಿಂಕನ, ಇವತ್ತು ಕೂರ ಬಂದಿದ್ದ ಹಾಲು ಕೊಡ್ಲಿಕ್ಕೆ ಹೋಗುವಾಗ, ಇವ ಬರಲಿಲ್ಲ.
ಹ್ಮ್
ನಮಗೆ ದನ ಬಿಟ್ಟಾಯಿತು, ಅಲ್ಲಿ ಕಟ್ಟಿದ್ದೇವೆ. ಓ ಅಲ್ಲಿ ಇವರು ಕೂಡ ಬಂದಿದ್ದರು. ಇವತ್ತು ಸೆಕೆಂಡ್ ಅಲ್ಲ, ಹಾಗೆ ಸೆಕೆಂಡ್ ಗಾಂಧಿ ಜಯಂತಿ, ಅದಕ್ಕೆ ಇವರಿಗೆ ರಜೆ ಉಂಟು, ಹಾಗೆ ಬಂದಿದ್ದಾರೆ.
ಕೆಡುತ್ತೆ ಹುಡುಗಿ, ತಲೆ ಕೆಡುತ್ತೆ ಹುಡುಗಿ, ನಿನ್ನ ನೋಡಬೇಡ, ತಲೆ ಕೆಡುತ್ತೆ ಹುಡುಗಿ, ನಿನ್ನಳು ಮಾತು ಮನ್ಸು.
ರಿಂಕು ಎಲ್ಲಿ ಕೂತಿದ್ದಾನೆ ನೋಡಿ ಇದರೊಳಗೆ. ಇವತ್ತು ಬೆಳಿಗ್ಗೆ ಹಟ್ಟಿಯಲ್ಲೇ ಇದ್ದರು ಇಬ್ಬರು ಕೂಡ, ಇವನು ಮತ್ತು ಡಿಂಕು. ನಾನು ಹಾಲು ಕರೆದಾದ್ಮೇಲೆ ಮತ್ತೆ ಹೊರಗೆ ಬಂದದ್ದು ಇಬ್ಬರು ಸಹ. ಹುಲ್ಲಾಯಿತು, ಹುಲ್ಲು ಇವರು ತಗೊಂಡು ಹೋಗ್ತಿದ್ದಾರೆ. ಆದರೆ ಅದು ಹುಲ್ಲಂದರೆ ನಾನು ನಿನ್ನೆ ಹೇಳಿದ್ದೆ ಅಲ್ಲ, ದನಗಳಿಗೆ ಕೆಳಗೆ ಹಾಕಲಿಕ್ಕೆ, ತಿನ್ನಲಿಕ್ಕೆ ಇನ್ನು ಬಂದ್ ಮಾಡಬೇಕಷ್ಟೇ. ಈಗ ಇನ್ನು ಹೋಗಿ ಮನೆಯಲ್ಲಿ ಒಂದು ಐದು ನಿಮಿಷ ರೆಸ್ಟ್ ಮಾಡಿ ಮತ್ತೆ ಹುಲ್ಲು ಮಾಡಿ ಮಧ್ಯಾಹ್ನದೊಳಗೆ ಹುಲ್ಲಾಗಬೇಕು. ಯಾಕಂದರೆ ಒಂದು ಕಡೆ ಹೋಗ್ಲಿಕ್ಕುಂಟು. ಅದು ನಮ್ಮದು ಮ್ಯಾರೇಜಿದು ವೀಡಿಯೋಗ್ರಫಿ ಒಬ್ಬರು ಮಾಡಿದರು, ಅವರು ಸಿಗ್ತೇನೆ ಹೇಳಿದ್ದಾರೆ. ಸಿಗ್ತೇನೆ ಅಂದರೆ ಅವರಿಗೆ ಒಂದು ಕಾಲ್ ಮಾಡಿ ಕೇಳಬೇಕು, ಸಿಗ್ತೀರಾ? ಅದಿನ್ನೂ ನಮಗೆ ಸಿಗಲಿಲ್ಲ ವೀಡಿಯೋಗ್ರಫಿ. ಹಾಗೆ
ಎಸ್, ಇನ್ನು ನಮ್ಮದು ಸೊಪ್ಪೆಲ್ಲ ಆಯಿತು. ಇನ್ನು ನಾವೆಲ್ಲ ಹುಲ್ಲಿಗೆ ಹೋಗ್ತಾ ಇದ್ದೇವೆ. ನಾನು ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾಳೆ, ಎಲ್ಲಿ ಇದು ತೋಡಿನ ಬಳಿ ಇದೆ ಅಂತ ಸ್ವಲ್ಪ ಹುಲ್ಲು ಅಲ್ಲಿ ಮಾಡುವಂತ.
ಅಂತ ಕೂಲ್ ಅಂತ ಫೋಟೋ ಕಡ ಫೋಟೋ ಕಡ.
ಮೀನುಗಳು ಬಂದು ಮುಟ್ಟುತ್ತಾ ಇದೆ. ಆಹಾ
ಹೇಗೆ ಅನಿಸ್ತದ?
ಆಹಾ, ಸೂಪರ್ ಆಗ್ತದೆ.
ಖುಷಿ ಅನಿಸ್ತದಲ್ಲ?
ಹೌದು, ಅದು ಮೀನುಗಳು ಬಂದು ಮುಟ್ಟಿಕೋದು ಸೂಪರ್ ಆಗ್ತದೆ ಗಾಳಿ.
ಫಿಶ್ ಸ್ಪಾ, ಹಾಂ, ಅದು ಫಿಶ್ ಸ್ಪಾ ಹಾಗೆ ಇರ್ತದೆ ಸಿಟಿಯಲ್ಲೆಲ್ಲ.
ಹೌದು,
ಆದರೆ ಅಲ್ಲಿ ಹಾಗೆ ಸುಮಾರು ಫಿಶ್ ಇಲ್ಲ.
ಥೆರಪಿ. ಒಳ್ಳೊಳ್ಳೆ ಮೀನು ಉಂಟು ಇಲ್ಲಿ. ಕಚ್ಚುದು ಮಾರ್ರೆ. ಸೂಪರ್ ಆಗ್ತದೆ ಕಚ್ಚುದು. ಏ, ಬೇರೆ ಬೇರೆ ಮೀನು, ಕಲರ್ ಕಲರ್ ಮೀನು. ಅದು ಒಂದು ಕಚ್ಚುದು, ಅದು ದೊಡ್ಡ ಮೀನು ಉಂಟು, ಅದು ಫೈಟ್ ಮಾಡುದ.
ಹೌದಾ?
ಹ್ಮ್, ಚೆನ್ನಾಗಿದೆ ಮೀನು.
ಆಹಾ,
ಅಕ್ಕ ದೊಡ್ಡ ದೊಡ್ಡ ಫಿಶ್ ಬರ್ತಾ ಉಂಟು.
ಹೌದು, ದೊಡ್ಡದು ಉಂಟು. ಕ್ಲೀನ್ ಮಾಡ್ತೇನೆ.
ಔಚ್!
ಅಯ್ಯೋ, ಅದು ಮೇಡಮ್ ಕ್ಲೀನ್ ಮಾಡಿ.
ದೊಡ್ಡ ದೊಡ್ಡ ಉಂಟು ಫಿಶ್.
ಒಬ್ಬರಲ್ಲಿದ್ದದ್ದೆಲ್ಲ ತಿಂತ ಉಂಟು.
ಫಸ್ಟ್ ಫಸ್ಟ್ ಟೈಮ್ ಅಲ್ಲ ಎಕ್ಸ್ಪೀರಿಯನ್ಸ್, ಹೇಗೆ ಅನ್ನಿಸ್ತಾ ಉಂಟು?
ಹ್ಞೂ, ಚಂದ ಆಗ್ತದೆ.
ಖುಷಿ ಆಗ್ತದಲ್ಲ?
ಹೌದು.
ನಾನು ಅದಕ್ಕೆ ಆವಾಗ ಬಂದೊಮ್ಮೆ ನೋಡಿದ್ದೆ ಫಿಶ್ ಉಂಟಾ ಅಂತ.
ಹ್ಞೂ, ಅಂತ ಅಂತ
ಸುಮಾರುಂಟು. ಹುಲ್ಲಾಗಿ ಕೈ ಕಾಲೆಲ್ಲ ತೊಳ್ಕೊಂಡು ಇವರಿಗೆಲ್ಲ ಫಿಶ್ ಸ್ಪಾ ಆಯಿತು, ಮತ್ತು ನನಗೂ ಕೂಡ ಆಯಿತು. ನಾನು ಅವಾಗವಾಗ ಬರ್ತಿರ್ತೇನಲ್ಲ ಹಾಗೆ. ಇನ್ನು ಹುಲ್ಲು ತಗೊಂಡು ಮನೆಗೆ ಹೋಗೋದು. ಮೋಡ ಆಗ್ತಾ ಉಂಟು, ಮಳೆ ಬರ್ತದೆ ಅಂತ ಅನಿಸ್ತದೆ. ಅದಕ್ಕೆ ಅದಕ್ಕಿಂತ ಮುಂಚೆ ಮನೆಗೆ ಹೋಗಿ ಹುಲ್ಲು ಹಾಕುವ ಅಂತ ಕುಳಿತಿದ್ದೇವೆ. ಅದು ಯಾಕೆ ಇವತ್ತು ವಿಚ ಅಂತೇಳಿದರೆ ಗಣೇಶ್ ಅವರಿಗೆ ಮಾಡಿದ್ದೆ ಅಲ್ಲ, ಹಾಗೆ. ಅಪ್ಪನ ನಾರ್ಮಲ್ ಕಣ್ಣಚ ತಿಂಕಿ ಕೂರನಿಗೆ ಹಾಕಿ ಆಯಿತು. ರಸ್ಕಿಲ್ಲ, ಮಿಕ್ಸರ್ ಉಂಟು. ಮೊನ್ನೆ ಮದುವೆಗೆ ಯಾರೋ ತಂದದ್ದು, ಇನ್ನೂ ತಿಂಡಿ ಖಾಲಿ ಆಗಲಿಲ್ಲ, ಅದರದ್ದೇ ಉಂಟು, ಅದನ್ನೇ ಹಾಕಿ ಮುಗಿಸೋದು. ಇವರಿಬ್ಬರಿದ್ದಾರೆ ನನ್ನ ಪಿಲ್ಲಿಗಳು. ಇವತ್ತು ನಾನು ಮತ್ತು ನನ್ನ ಹಸ್ಬೆಂಡ್ ಸೇರಿ ಎಂತ ಮಾಡೋದು, Bindi Fry ಮಾಡ್ತಿದ್ದೇವೆ.
ಬೆಂಡಿ
ಆ್ಯಕ್ಚುಲಿ ಇದು ರೀಲ್ಸಲ್ಲಿ ನೋಡಿ ಉಂಟಲ್ಲ, ಟ್ರೈ ಮಾಡುವ ಅಂತ ಅಂದ್ಕೊಂಡದ್ದು, ಹೇಗಾಗ್ತದೆ ಅಂತ ಗೊತ್ತಿಲ್ಲ.
ಹೌದು.
ಇದನ್ನು ಹೀಗೆ ತುಂಬ ತುಂಬ ತೆಳ್ಳಗೆ ಕಟ್ ಮಾಡ್ಕೊಳ್ಬೇಕು. ಹ್ಞೂ ಕಾರ್ನ್ಫ್ಲೋರು ಎರಡು ಚಮಚ ಹಾಕಿದ್ದೇವಲ್ಲ ನಾವಿಷ್ಟೇ.
ಹ್ಞೂ,
ಕಾಲು ಕೆ ಜಿ ಬೆಂಡೆಕಾಯಿ ತಗೊಂಡಿದ್ದೇವೆ.
ಹೌದು, ಪೌಡ್ರ್ ಹಾಕ್ತಾ ಇದ್ದೀನಿ.
ಚಿಲ್ಲಿ ಪೌಡರ್ ಹಾಕ್ತಿದ್ದೇವೆ. ಹಾಂ, ಇದು ಚಿಲ್ಲಿ ಫ್ಲೇಕ್ಸ್ ಅಂತ. ಇದು ಬೇಸನ್ ಕಡಲೆ ಹುಡಿ. ತುಂಬ ಹಾಕ್ಲಿಕ್ಕಿಲ್ಲ, ಸಾಕನ್ನಿಸ್ತದೆ.
ಅಂದರೆ ಅದು ಬೋಂಡದ ಥರ ಬರಲಿಕ್ಕಿಲ್ಲ ನಮಗೆ, ಬಟ್ ಎಂತ ಕ್ರಿಸ್ಪಿಯಾಗಿ.
ಇದು ಓಮ ಹಾಕ್ಬೇಕಾ? ಉಪ್ಪು,
ಓಮ ಹಾಕಿ, ಉಪ್ಪು, ನಿಂಬೆ ಹುಳಿ, ಓಮಕ್ಕೆ ಎಂತ ಹೇಳೋದು, ಓಮ್ ಕಾಳು ಹಾಕ್ತಿದ್ದೇವೆ.
ಓಮ್ ಕಾಳು, ಜೀರಿಗೆ,
ಫ್ಲೇವರಿಗೆ ಜೀರಿಗೆ. ಶೆಫ್ ಗಣೇಶ್ ಇವರಿಂದ ಬೆಂಡಿ ಫ್ರೈ.
ಉಪ್ಪು ರುಚಿಗೆ ತಕ್ಕಷ್ಟು,
ಉಪ್ಪು,
ನಿಂಬೆ ನಿಂಬೆ ರಸ ಹಾಕ್ತಾ ಇದ್ದೇನೆ.
ಉಪ್ಪು ಹಾಕಿದ್ರಲ್ಲ, ಹಾಗೆ ಆಯಿತು.
ಹಾಗೆ ಅರಶಿನ ಹಾಕ್ತೇನೆ.
ಕೊಕೊನಟ್ ಆಯಿಲ್ ಚೂರು ಹಾಕಿದ್ದು ಒಂದು ಚಮಚ ಅಷ್ಟು, ಅದು ಮಿಕ್ಸ್ ಆಗಲಿಕ್ಕೆ. ನೀರು ಹಾಕಲಿಕ್ಕಿಲ್ಲ, ಅದರಲ್ಲೇ ಕಲಿಸ್ಕೊಳ್ಬೇಕು. ಯಾಕಂದರೆ ನೀರು ಹಾಕಿದರೆ ಬೋಂಡ ಥರ ಆಗ್ತದೆ. ನಮಗೆ ಕ್ರಿಸ್ಪಿ ಕ್ರಿಸ್ಪಿ ಫಿಂಗರ್ಸ್ ಬೇಕು ಅದಕ್ಕೆ. ನಾವಿಲ್ಲಿ ತೆಂಗಿನ ಎಣ್ಣೆ ಯೂಸ್ ಮಾಡ್ತಿದ್ದೇವೆ, ಯಾಕಂದರೆ ನಮ್ಮ ಮನೇಲಿ ಅದೇ ಯೂಸ್ ಮಾಡೋದು. ಬೇರೆ ಆಯಿಲ್ ಸಹ ಯೂಸ್ ಮಾಡ್ಬೋದು. ಇದು ನಾವು ರೆಡಿ ಮಾಡಿದ್ದು ಇವತ್ತು.
ನಮ್ಮದು ಬೆಂಡಿ ರೆಡಿಯಾಗಿದೆ,
ಬೆಂಡಿ ರೆಡಿಯಾಗಿದೆ.
ನೋಡಿ ಕ್ರಿಸ್ಪಿಯಾಗಿದೆ.
ಕರ್ಕುರ್ಕು ಆಗ್ತದಲ್ಲ, ಹೇಗೆ ಹೇಗಿದೆ ರುಚಿ?
ಹ್ಞೂ, ಕ್ರಿಸ್ಪಿನೆಸ್ ಸೂಪರ್ ಆಗಿದೆ, ಒಳ್ಳೆ ಟೇಸ್ಟ್, ಟ್ರೈ ಮಾಡ್ಬೋದು.
ಅಪ್ಪನಿಗೆ ಕೊಡಬೇಕು, ಹೇಗೆ ಹೇಳ್ತಾರೆ ನೋಡಬೇಕು. ನಾವು ಸಂಜೆ ಚಹಾ ಕುಡಿತಿದ್ದೇವೆ. ಎಲ್ಲರೂ ಅಪ್ಪನನ್ನು ತೋರಿಸಿ ಅಪ್ಪನನ್ನು ತೋರಿಸಿ ಅಂತ ಹೇಳ್ತೀರಲ್ಲ, ಇಲ್ಲೇ ಇದ್ದಾರೆ. ಇವತ್ತು ಅವರಿಗೆ ಇದು ರೆಸಿಪಿಯನ್ನು ಟೇಸ್ಟ್ ಮಾಡಿಸಿ. ಅವ್ರು ಹೇಳ್ತಿದ್ದಾರೆ ಎಂತ ಕರಿಬೇವನ್ನು ಕಾಯಿಸಿದ ಅಂತ. ಬಾಬಾ
ಉಂಟು.
ಆಹಾ, ಹಸಿಮೆಣಸು ಅಂತ ಹೇಳ್ತಿದ್ದಾರೆ, ಅದು ಸಹ ಅಲ್ಲ ಅಲ್ಲ. ಆಹಾ,
ಹಾಂ,
ಬೇಂಡೆಗ
ಹ್ಞೂ, ಸಾಕು ಸಾಕು.
ಕಸಿ ಜಲ.
Super super super.